ನಾಳೆ ಸಂಕ್ರಾಂತಿ ಹಬ್ಬ, ಹಾಗಾಗಿ ನಗರದ ಕೆ ಆರ್ ಮಾರ್ಕೆಟ್ನಲ್ಲಿ ಜನವೋ ಜನ. ಸಂಕ್ರಾಂತಿ ಹಬ್ಬದ ಅಗತ್ಯ ವಸ್ತುಗಳ ಖರೀದಿಗೆ ಮುಗಿಬಿದ್ದಿದ್ದಾರೆ ಜನರು. ಹೂ, ಹಣ್ಣು, ಕಬ್ಬು ಸೇರಿ ಇತರೆ ವಸ್ತುಗಳನ್ನು ಖರೀದಿ ಮಾಡ್ತಾ ಇದ್ದಾರೆ. ಮುಂಜಾನೆಯಿಂದಲೇ ಮಾರುಕಟ್ಟೆಯತ್ತ ಮುಖ ಮಾಡಿದ್ದಾರೆ ಜನರು. ಕಳೆದ ಮೂರು ದಿನಗಳಿಂದ ಕಬ್ಬಿನ ವ್ಯಾಪಾರ ಜೋರೋ ಬಲು ಜೋರು. ಬೆಂಗಳೂರಿನ ಕೆ ಆರ್ ಮಾರ್ಕೆಟ್ನಲ್ಲಿ ಲೋಡ್ಗಟ್ಟಲೆ ಕಬ್ಬು ಬಂದಿದೆ. ಇಂದು ಮುಂಜಾನೆಯಿಂದಲೇ ಮಾರುಕಟ್ಟೆಯತ್ತ ಸಾಕಷ್ಟು ಜನರು ಮುಖ ಮಾಡಿದ್ದಾರೆ. ಕಳೆದ ಮೂರು ದಿನಗಳಿಂದ ಕಬ್ಬಿನ ವ್ಯಾಪಾರ ಜೋರಾಗಿ ನಡೀತಾ ಇದೆ. ಹಬ್ಬಕ್ಕೆ ಒಂದೇ ದಿನ ಬಾಕಿ ಇರುವಂಥ ಹಿನ್ನೆಲೆಯಲ್ಲಿ ಸಾವಿರಾರು ಜನ ಮಾರುಕಟ್ಟೆಯತ್ತ ಮುಖ ಮಾಡ್ತಾ ಇದ್ದಾರೆ. ಇದೇ ರೀತಿ ನಗರದ ಬಹುತೇಕ ಮಾರುಕಟ್ಟೆಗಳಲ್ಲಿ ಭರ್ಜರಿ ವ್ಯಾಪಾರ ವಹಿವಾಟು ನಡೀತಾ ಇದೆ. ದೃಶ್ಯಾವಳಿಗಳಲ್ಲೂ ಕೂಡ ಗಮನಿಸ್ತಾ ಇರ್ಬೋದು ಯಾವ ರೀತಿಯಾಗಿ ಮಾರುಕಟ್ಟೆಯಲ್ಲಿ ವ್ಯಾಪಾರ ವಹಿವಾಟು ನಡೀತಾ ಇದೆ. ಅದು ಕೂಡ ಸಂಕ್ರಾಂತಿ ಹಬ್ಬಕ್ಕಾಗಿ. ನಾಳೆ ಹಬ್ಬ ಎಲ್ಲರೂ ಕೂಡ ಆಚರಣೆ ಮಾಡ್ತಾರೆ. ಹೀಗಾಗಿ ಇವತ್ತೇ ಎಲ್ಲವನ್ನು ಕೂಡ ಖರೀದಿ ಮಾಡಿಬಿಡೋಣ ಅಂತೇಳಿ ಬೆಳಗ್ಗೆ ಮಾರುಕಟ್ಟೆಯತ್ತ ಮುಖ ಮಾಡಿದ್ದಾರೆ. ನಗರದ ಪ್ರಮುಖ ಮಾರುಕಟ್ಟೆಯ ದೃಶ್ಯಾವಳಿಗಳನ್ನು ನೀವಿಲ್ಲಿ ನೋಡ್ತಾ ಇದ್ದೀರಾ. ಕೆ ಆರ್ ಮಾರ್ಕೆಟ್, ಬೆಂಗಳೂರಿನ ಪ್ರಸಿದ್ಧ ಮಾರುಕಟ್ಟೆ ಕೆ ಆರ್ ಮಾರುಕಟ್ಟೆಯ ದೃಶ್ಯಾವಳಿಗಳನ್ನು ನೀವಿಲ್ಲಿ ನೋಡ್ತಾ ಇದ್ದೀರಾ. ಎಸ್, ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಮಂಜುನಾಥ್, ನಾಳೆ ಸಂಕ್ರಾಂತಿ ಹಬ್ಬ ಇದೆ, ಕೆ ಆರ್ ಮಾರ್ಕೆಟ್ನಲ್ಲೂ ಕೂಡ ಖರೀದಿ ಭರಾಟೆ ಜೋರಾಗಿದೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಹಾಗೆಯೇ ಯಾವ ರೀತಿಯಾಗಿದೆ ಸದ್ಯ ಮಾರ್ಕೆಟ್ನ ಪರಿಸ್ಥಿತಿ?
ಸಂಪತ್, ಖಂಡಿತವಾಗೂ ಆ ಪ್ರತಿ ಬಾರಿಯೂ ಕೂಡ ವರ್ಷದ ಮೊದಲ ಹಬ್ಬ ಅಂತಂದ್ರೆ ಸಂಕ್ರಾಂತಿ ಹಬ್ಬ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಈ ಸಂಕ್ರಾಂತಿ ಹಬ್ಬಕ್ಕೆ ಬೆಂಗಳೂರಿನ ಬಹುತೇಕ ಮಾರುಕಟ್ಟೆಗಳು, ಅದರಲ್ಲೂ ಕೇರ್ ಮಾರ್ಕೆಟ್ ಕಳೆದ ಮೂರು ದಿನಗಳಿಂದಲೂ ಕೂಡ ಭರ್ಜರಿ ವ್ಯಾಪಾರ ವಹಿವಾಟು ಮಾಡ್ತಿರುವಂತದ್ದು. ಜೊತೆಗೆ ಬೆಂಗಳೂರಿನಲ್ಲೇ ಅತ್ಯಧಿಕವಾಗಿ ಜನ ಮಾರುಕಟ್ಟೆಗಳು ಬರ್ತಾರೆ ಅಂತಂದ್ರೆ ಅದು ಕೇರ್ ಮಾರ್ಕೆಟ್ ಅನ್ನೋದು ತಪ್ಪಾಗ್ಲಿಕ್ಕಿಲ್ಲ. ಈ ಮೂಲಕವಾಗಿ ಪ್ರತಿನಿತ್ಯವೂ ಕೂಡ ಲಕ್ಷಾಂತರ ಜನರು ಬಂದು ಹೋಗುವಂತ ಕೆಲಸ ಆಗ್ತಾ ಇದೆ. ಈ ಹಬ್ಬಕ್ಕೆ ಬೇಕಾಗಿರುವಂತಹ ಪ್ರಮುಖವಾದಂತಹ ಅಗತ್ಯ ವಸ್ತುಗಳಂದ್ರೆ ಕಬ್ಬು, ಆ ಎಳ್ಳು, ಬೆಲ್ಲ ಸೇರಿದಂತೆ ಅವರೆಕಾಯಿ, ಗೆಣಸಿನ ಗಡ್ಡೆ ಸೇರಿದಂತೆ ನಾನಾ ರೀತಿಯಾದಂತಹ ಅಗತ್ಯ ವಸ್ತುಗಳನ್ನ ಸದ್ಯ ವ್ಯಾಪಾರ ವಹಿವಾಟಿಗೆ ಸಾಕಷ್ಟು ಗ್ರಾಹಕರು ತಂದು ಅಂದ್ರೆ ಕೇರ್ ಮಾರ್ಕೆಟ್ ಅಲ್ಲಿ ನಿಲ್ಲಿಸುವಂತದ್ದು. ಆದ್ರೆ ಅದ್ರ ಜೊತೆಗೆ ಬೆಂಗಳೂರಿನಲ್ಲಿರುವಂತಹ ಬಹುತೇಕ ಮಾರುಕಟ್ಟೆಗಳು ಕೂಡ ಇದೇ ರೀತಿಯಾದಂತಹ ವ್ಯಾಪಾರ ವಹಿವಾಟು ಜೋರಾಗಿರುವಂತದ್ದು. ಇವತ್ತು ಬೆಳಗ್ಗೆ ಮುಂಜಾನೆ ಐದು ಗಂಟೆಗೆ ವ್ಯಾಪಾರ ವಹಿವಾಟು ಆರಂಭ ಆಗಿರುವಂತದ್ದು. ಬೆಳಗ್ಗೆಯಿಂದಲೂ ಕೂಡ ಲಕ್ಷಾಂತರ ವ್ಯಾಪಾರಿಗಳು ಕೇರ್ ಮಾರ್ಕೆಟ್ಗೆ ಬಂದು ಹೋಗುವಂತ ಕೆಲಸ ಆಗ್ತಾ ಇದೆ. ಅವ್ರಿಗೆ ಬೇಕಾಗಿರುವಂತಹ ಅಗತ್ಯ ವಸ್ತುಗಳನ್ನ ಕೊಂಡ್ಕೊಂಡು ಹೋಗುವಂತ ಕೆಲಸ ಆಗ್ತಾ ಇದೆ. ಪ್ರತಿ ಒಂದು ಬೆಲೆಗಳಲ್ಲಿ ನೋಡೋದಾದ್ರೆ ಕಬ್ಬು ಪ್ರತಿ ಜಲ್ಲೆಗೆ ಇಪ್ಪತ್ತೈದು, ಮೂವತ್ತು ರೂಪಾಯಿ, ನಲವತ್ತು ರೂಪಾಯಿ, ಐವತ್ತು ರೂಪಾಯಿವರೆಗೂ ಕೂಡ ವ್ಯಾಪಾರ ಆಗ್ತಾ ಇದೆ. ಕಡಲೆಕಾಯಿಯು ಅಷ್ಟೇ ಪ್ರತಿ ಕೆಜಿಗೆ ಎಪ್ಪತ್ತರಿಂದ ಎಂಬತ್ತು ರೂಪಾಯಿ ವ್ಯಾಪಾರ ಆಗ್ತಾ ಇದೆ. ಅದ್ರ ಜೊತೆಗೆ ಎಳ್ಳು ಬೆಲ್ಲ ಎನ್ನುವಂಥದ್ದು ಏನಿದೆಯೋ ಈ ಒಂದು ಹಬ್ಬಕ್ಕೆ ಅದು ಕೂಡ ಪ್ರಮುಖ ಆಕರ್ಷಣೆ ಆಗಿರುತ್ತೆ. ಜೊತೆಗೆ ಹಬ್ಬಕ್ಕೆ ಬೇಕಾಗಿರುವಂತಹ ಪ್ರಮುಖ ವಸ್ತು ಕೂಡ ಅದೇ ಆಗಿರುತ್ತೆ. ಈ ಮೂಲಕವೇ ಅದನ್ನು ಕೂಡ ವ್ಯಾಪಾರ ವಹಿವಾಟು ಮಾಡುವಂತಹ ಕೆಲಸ ಆಗ್ತಾ ಇದೆ. ಈ ಮೂಲಕವಾಗಿ ಇವತ್ತು ಸಂಜೆವರೆಗೂ ಕೂಡ ಲಕ್ಷಾಂತರ ವ್ಯಾಪಾರಿಗಳು ಕೇರ್ ಮಾರ್ಕೆಟ್ಗೆ ಸೇರಿದಂತೆ ಬಹುತೇಕ ಎಲ್ಲಾ ಮಾರುಕಟ್ಟೆಗಳಿಗೂ ಬಂದು ಹೋಗುವಂತಹ ಕೆಲಸ ಆಗ್ತಾ ಇದೆ. ಸಂಪತ್.
ಹಾಗೆಯೇ ಗ್ರಾಹಕರಿಂದ ಯಾವ ರೀತಿಯಾದಂಥ ರೆಸ್ಪಾನ್ಸ್ ವ್ಯಕ್ತವಾಗ್ತಾ ಇದೆ ಮಂಜುನಾಥ್ ಇಲ್ಲಿ?
ಸಂಪತ್, ಈ ಯಾವುದೇ ಒಂದು ಹಬ್ಬ ಅಂತ ಬಂದಾಗ ಬೆಲೆ ಏರಿಕೆ ಬಿಸಿ ಎನ್ನುವಂಥದ್ದು ಪ್ರತಿ ಗ್ರಾಹಕರು ಕೂಡ ಕಾಡುತ್ತೆ. ಅದೇ ರೀತಿಯಾಗಿ ಈ ಹಬ್ಬಕ್ಕೂ ಕೂಡ ಕೊಂಚ ಇಳಿಕೆ ಆಗಿದ್ರು ಕೂಡ ಬೆಲೆ ಏರಿಕೆ ಎನ್ನುವಂಥದ್ದು ಕಣ್ಣಿಗೆ ಕಾಣಿಸ್ತಾ ಇದೆ. ಪ್ರತಿ ಕಬ್ಬಿನ ಜಲ್ಲೆ ಈ ಹಿಂದೆ ಹೋದಂತ ಹಬ್ಬ ಹರಿದಿನಗಳ ಸಂದರ್ಭದಲ್ಲಿ ಇಪ್ಪತ್ತು ರೂಪಾಯಿ ಇಪ್ಪತ್ತೈದು ರೂಪಾಯಿ ಸಿಗ್ತದಂತ ಒಂದು ಜಲ್ಲೆ ಎನ್ನುವ ಎನ್ನುವಂಥದ್ದು ಈಗ ನಲವತ್ತು ಐವತ್ತು ಎನ್ನುವಂಥದ್ದು ಆಗ್ತಾ ಇದೆ. ಕಾರಣ ಇಷ್ಟೇ, ರಾಜ್ಯದಲ್ಲಿ ಮಳೆ ಎನ್ನುವಂಥದ್ದು ಈ ಬಾರಿ ಸಾಕಷ್ಟು ರೀತಿಯಲ್ಲಿ ಆಗಿಲ್ಲ. ಆ ಮಳೆ ಕೊರತೆ ಎನ್ನುವಂಥದ್ದು ಇಡೀ ರಾಜ್ಯದಲ್ಲಿ ಐವತ್ತು ಪರ್ಸೆಂಟ್ಗಿಂತಲೂ ಹೆಚ್ಚಿದೆ. ಈ ಮೂಲಕವಾಗಿ ಕಬ್ಬಿನ ಬೆಲೆ ಬೆಲೆ ಎನ್ನುವ ಎನ್ನುವಂಥದ್ದು ಏನಿದೆ ಅದೇ ರೀತಿಯಾಗಿ ಹೆಚ್ಚಾಗ್ಲಿಕ್ಕೆ ಕೂಡ ಪ್ರಮುಖ ಕಾರಣ ಆಗಿದೆ. ಕಬ್ಬನ್ನ ಬೆಳಿಲಿಕ್ಕೆ ಸಾಕಷ್ಟು ನೀರು ಬೇಕಾಗತ್ತೆ. ಈ ಮೂಲಕವಾಗಿ ಆ ಕಾವೇರಿ ನದಿ ಆಗ್ಬೋದು ಸೇರಿದಂತೆ ನಾನಾ ಭಾಗದಲ್ಲಿ ಕಬ್ಬಿನ ಒಂದು ಬೆಳೆಗಳನ್ನ ಬೆಳಿಲಿಕ್ಕೆ ಸಾಕಷ್ಟು ನೀರು ಪೂರೈಕೆ ಆಗದೆ ಇರೋ ಕಾರಣಕ್ಕೂ ಕೂಡ ಸೂಕ್ತವಾದಂತಹ ಬೆಳೆ ಆಗಿರೋದಿಲ್ಲ. ಅಗತ್ಯಕ್ಕಿಂತಲೂ ಕಡಿಮೆ ಇರುವಂತಹ ಕಬ್ಬಿನ ಒಂದು ಬೆಳೆ ಇರುವಂತ ಕಾರಣದಿಂದಾಗಿ ಮಾರುಕಟ್ಟೆಗಳಿಗೆ ಬಂದಿರುವಂತಹ ಕಬ್ಬಿನ ಒಂದು ರಾಶಿ ರಾಶಿ ಏನಿದೆಯೋ ಜಲ್ಲೆಗಳ ರೂಪದಲ್ಲಿ ಬಂದಿರುವಂತದ್ದು ಪ್ರತಿ ಕಬ್ಬಿನ ಬೆಲೆ ಏರಿಕೆ ಆಗ್ಲಿಕ್ಕೆ ಪ್ರಮುಖ ಕಾರಣ ಮಳೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಈ ಮೂಲಕವಾಗಿ ಕಬ್ಬಿನ ಬೆಲೆ ಆಗ್ಬೋದು, ಕಡಲೆಕಾಯಿ ಬೆಲೆ ಆಗ್ಬೋದು, ಅವರೇ ಕಾಯಿನ ಒಂದು ಬೆಲೆ ಆಗ್ಬೋದು ಸೇರಿದಂತ ಬಹುತೇಕ ಎಲ್ಲಾ ಅಗತ್ಯ ವಸ್ತುಗಳ ಬೆಲೆಯು ಕೂಡ ಈ ಬಾರಿ ಕೊಂಚ ಏರಿಕೆ ಆಗಿದೆ. ಈ ಮೂಲಕವಾಗಿ ಅಗತ್ಯ ವಸ್ತುಗಳನ್ನ ನಾವು ಖರೀದಿ ಮಾಡ್ಲೇಬೇಕಾಗತ್ತೆ. ಹಬ್ಬಕ್ಕೆ ಬೇಕಾಗಿರುವಂತಹ ವಸ್ತುಗಳನ್ನ ಖರೀದಿ ಮಾಡ್ಲೇಬೇಕಾಗಿರುವಂತಹ ಕಾರಣದಿಂದಾಗಿ ಬೇಕಾಗಿರುವಷ್ಟು ವಸ್ತುಗಳನ್ನಷ್ಟೇ ಖರೀದಿ ಖರೀದಿ ಮಾಡಿಕೊಂಡು ಹೋಗುವಂತ ಕೆಲಸ ಕೂಡ ಗ್ರಾಹಕರು ಮಾಡ್ತಿದ್ದಾರೆ. ಸಂಪತ್.
Thank you Manjunath ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.